ಸೊ ಹಿಂದಿನ ವಿಡಿಯೋಲ್ಲಿ ನಾವು ತ್ರೀ ಕ್ಯೂ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಅದ್ರ ಹಿಂದೆ ಯಾರಿದ್ದಾರೆ ಅಂತಾನು ತಿಳ್ಕೊಂಡ್ವಿ, ಮತ್ತು ಅದನ್ನು ನಾವು ಎಲ್ಲಿ ಆಕ್ಸೆಸ್ ಮಾಡೋದು ಅಂತ ಕೂಡ ತಿಳ್ಕೊಂಡ್ವಿ. ಈ ವಿಡಿಯೋಲಿ ಈ ತ್ರೀ ಕ್ಯೂನ ಆಕ್ಸೆಸ್ ಮಾಡಿ ಅರ್ಥ ಮಾಡ್ಕೊಳ್ಳೋದ್ರಿಂದ ನಮಗೇನು ಬೆನಿಫಿಟ್ ಇದೆ ಅಂತ ನೋಡೋಣ ಬನ್ನಿ. ಸೊ ಸರ್, ಈ ತ್ರೀ ಕ್ಯೂ ಇನ್ಫಾರ್ಮೇಷನ್ನ ನಾವು ಆಕ್ಸೆಸ್ ಮಾಡಿ ತಿಳ್ಕೊಳ್ಳೋದ್ರಿಂದ ನಮಗೆ ಏನು ಲಾಭ ಇದೆ?
ತುಂಬ ಮುಖ್ಯವಾದ ಪ್ರಶ್ನೆ ಕೇಳಿದ್ದೀರ ಅನ್ನೈತಿ. ಆ್ಯಕ್ಚುಲಿ ಯಾರೇ ಏನೇ ಮಾಡಿದ್ರು ಜೀವನದಲ್ಲಿ ಅದರಿಂದ ನಮಗೇನು ಪ್ರಯೋಜನ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇದನ್ನು ತಿಳ್ಕೊಳ್ಳದೆ ಸಾಮಾನ್ಯವಾಗಿ ಯಾರೂ ಏನೂ ಮಾಡಲ್ಲ, ಆದರೆ ತಿಳ್ಕೊಂಡು ಮಾಡೋದು ತುಂಬ ಮುಖ್ಯ. ಈ ಮೂರು ಸಬ್ಜೆಕ್ಟು ಒಂದಕ್ಕೊಂದಕ್ಕೆ ಜನರಲಿ ನೋಡಿದ್ರೆ ಅನ್ರಿಲೇಟೆಡ್ ಅನಿಸುತ್ತೆ. ಯಾಕೆಂದರೆ ದುಡ್ಡೇ ಬೇರೆ, ಆರೋಗ್ಯನೇ ಬೇರೆ, ಸೆಲ್ಫ್ ಅವೇರ್ನೆಸ್ಸೇ ಕಂಪ್ಲೀಟ್ಲಿ ಡಿಫ್ರೆಂಟ್. ಆದರೆ ನಾವು ಇದರಲ್ಲಿ ಒಂದು ಕಾಮನ್ ಕನೆಕ್ಷನ್ನ ತರ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯ ಅಂತ. ನಮಗೆಲ್ಲ ಗೊತ್ತು, ನಾವು ಈ ದೇಹ ಅಲ್ಲ, ನಾವು ಈ ಮನಸ್ಸು ಅಲ್ಲ. ನಾವು ಅಂದರೆ ಯಾರು? When I say ನಾನು ಮೋಹನ್ ಅಂದರೆ ಯಾರು? ಮೋಹನ್ ಅಂದರೆ ಈ ಬಾಡಿ ಮೋಹನ್ ಅಲ್ಲ, ಈ ಬಾಡಿ ಒಳಗಡೆ ಇರೋದು ಮೋಹನ್. ಅಂದರೆ ಇದು ಜೀವ. ನಾವು ಯಾರು ಅಂದರೆ ನಾವು ಜೀವಿಗಳು.
ಹೌದು.
ಈ ದೇಹ ಹೊತ್ತಿರುವಂತಹ ಜೀವ, ಈ ಮನಸ್ಸಿನಿಂದ ಯೋಚನೆ ಮಾಡುವಂತಹ ಜೀವ ಅಂದರೆ ಸ್ಪಿರಿಟ್ ಅಂತ ಹೇಳ್ತೀವಿ ನಾವು. ಈ ಸ್ಪಿರಿಟ್ ಸೇರ್ಕೊಂಡಿರೋದೇ ಸ್ಪಿರಿಚುವಲ್.
ಓಕೆ.
ಅಂದರೆ ನಾನು ಯಾರು, ಈ ಸ್ಪಿರಿಟ್ ಯಾರು, ಈ ಜೀವ ಅಂದರೆ ಏನು ಅಂತ ತಿಳ್ಕೊಳ್ಳೋದು ಸ್ಪಿರಿಚುವಲ್ ಕೋಶಂಟ್ ಆಗುತ್ತೆ. ಹಾಗಾಗಿ ಈ ಸಬ್ಜೆಕ್ಟ್ಸ್ ಎಲ್ಲ ಸ್ವಲ್ಪ ಕಾಂಪ್ಲಿಕೇಟೆಡ್ ಇರುವಂತಹ ಸಬ್ಜೆಕ್ಟು, ಆದರೆ ಮುಖ್ಯವಾಗಿ ತಿಳ್ಕೊಳ್ಳೇಬೇಕಾದಂತಹ ವಿಷಯ. ತಿಳ್ಕೊಂಡಾಗ ನಮ್ಮ ಜೀವನನೇ ಚೇಂಜ್ ಆಗುತ್ತೆ. ಹಾಗಾಗಿ ಏನು ಬೆನಿಫಿಟ್ಟು ಅಂತಂತಂದರೆ, ಒಂದು ನಮ್ಮ ಆರೋಗ್ಯ ಇಂಪ್ರೂವ್ ಆಗೋದು ಎಲ್ಲರಿಗೂ ಬೇಕು.
ಹೌದು.
ಫಸ್ಟ್ ಆಫ್ ಆಲ್ ಎಷ್ಟೊಂದು ಜನಕ್ಕೆ ನಾನು ಆರೋಗ್ಯವಾಗಿ ಇದೀನಾ ಇಲ್ವಾ ಅಂತಲೇ ಗೊತ್ತಿಲ್ಲ. ನೋಡೋಕ್ಕೆ ಫಿಟ್ ಆಗಿರೋದು ಬೇರೆ, ಆರೋಗ್ಯವಾಗಿರೋದು ಬೇರೆ. ಬಹಳ ಜನ ಸ್ಲಿಮ್ ಆಗಿದ್ದೀನಿ, ಜಿಮ್ಗೆ ಹೋಗ್ತೀನಿ, ಒಳ್ಳೆ ಮಸಲ್ಸ್ ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ, ಮತ್ತು ಪ್ರತಿದಿನ ಒಂದು ಎರಡು ಮೂರು ಕಿಲೋಮೀಟರ್ ರನ್ನಿಂಗ್ ಮಾಡ್ತೀನಿ, ಜಾಗಿಂಗ್ ಮಾಡ್ತೀನಿ, ಸ್ವಿಮ್ಮಿಂಗ್ ಮಾಡ್ತೀನಿ, ಇದೆಲ್ಲ ಮಾಡೋದ್ರಿಂದ ನಾನು ಆರೋಗ್ಯವಾಗಿದ್ದೀನಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದೇ ಆರೋಗ್ಯನ ಇರಬಹುದು, ಇಲ್ಲದೇನೂ ಇರಬಹುದು. ಆ ಆರೋಗ್ಯ ಅಂದರೆ ಏನು ಅಂತ ತಿಳ್ಕೊಳ್ಳೋದೇ ಬಹಳ ಮುಖ್ಯ. ಆ ತಿಳ್ಕೊಂಡಾಗ ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡೋದೇ ಬೇರೆ ಆಗುತ್ತೆ. ಅದೇ ಥರ ದುಡ್ಡಿನ ಬಗ್ಗೆ ಬಹಳಷ್ಟು ಜನ ದುಡ್ಡಿನ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರಲ್ಲ. ಸಂಪಾದನೆ ಮಾಡ್ತೀವಿ ನಾವು, ತುಂಬ ಕಷ್ಟಪಡ್ತೀವಿ ದುಡ್ಡುಗೋಸ್ಕರ, ನಮ್ಮ ಜೀವನ ಚೆನ್ನಾಗಿರಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂತ ಬಹಳಷ್ಟು ನಾವು ಸ್ಯಾಕ್ರಿಫೈಸ್ ಮಾಡ್ತೀವಿ ಲೈಫಲ್ಲಿ. ಎಲ್ಲ ಮಾಡಿದ್ರೂ ಕೂಡ ದುಡ್ಡು ಎಲ್ಲೋ ಕಳ್ಕೊಂಡ್ಬಿಡ್ತೀವಿ ನಾವು, ಯಾರನ್ನೋ ನಂಬಿ ಮೋಸ ಹೋಗ್ಬಿಡ್ತೀವಿ. ಸೊ ಇದೆಲ್ಲ ಬಹಳ ಮುಖ್ಯ. ಇದು ಈ ಎಮ್ ಕ್ಯೂ ತಿಳ್ಕೊಂಡಾಗ, ಮನಿ ಕೋಶಂಟ್ ಬಗ್ಗೆ ತಿಳ್ಕೊಂಡಾಗ ನಾವು ದುಡ್ಡನ್ನು ಜೋಪಾನ ಮಾಡ್ಕೊಳ್ಳೋದನ್ನು ತಿಳ್ಕೊಳ್ತೀವಿ. ಹಾಗೆ ದುಡ್ಡನ್ನು ಜೋಪಾನ ಕೂಡ ಮಾಡಿದ್ರೆ ಅದರಿಂದ ಏನು ಬೆನಿಫಿಟ್ ಆಗುತ್ತೆ, ಅದು ಈ ತ್ರೀ ಕ್ಯೂನ ತಿಳ್ಕೊಳ್ಳೋದ್ರಿಂದ ಆಗುತ್ತೆ.
ಇದು ಎರಡಕ್ಕೂ ಮುಖ್ಯವಾಗಿರೋದು ನಾನು ಹೇಳಿದೆ ಸ್ಪಿರಿಚುವಲ್ ಕೋಶಂಟ್, ಅಂದರೆ ನಮ್ಮ ಸ್ವಂತಿಕೆಯ ಜ್ಞಾನ, ನಾನು ಏನು ಅನ್ನತ್ತ ತಿಳ್ಕೊಳ್ಳುವಂಥದ್ದು.
ಹ್ಮ್.
ಒಂದು ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವಂತಹ ಒಂದು ತುಂಬ ಮುಖ್ಯವಾದ ವಿಷಯ ಇದೆ, ಗಮನ ಇಟ್ಟು ಕೇಳಿ. ಯಾವುದೇ ಎರಡು ಮನುಷ್ಯ ಒಂದೇ ಥರ ಇಲ್ಲ ಅಂತ.
ಹ್ಮ್.
ಮನುಷ್ಯರಿರಲಿ, ಒಂದು ಮರದ ಎರಡು ಎಲೆಗಳು ಕೂಡ ಒಂದೇ ಥರ ಇರಲ್ಲ.
ಓಕೆ.
ಅದು ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಅಂದರೆ ಪ್ರತಿಯೊಬ್ಬ ಮನುಷ್ಯನು ಯುನಿಕ್, ಬಹಳ ವಿಶೇಷ. ನನ್ನ ಥರ ಇನ್ನೊಬ್ಬ ಪ್ರಪಂಚದಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮದು ಆಧಾರ್ ಕಾರ್ಡ್ ಇದೆ ನಮಗೆ.
ಹೌದು.
ನಾವು ಹೋಗ್ತೀವಿ, ಹತ್ತು ಫಿಂಗರ್ಸ್ ಇಟ್ಬಿಟ್ಟು ಫಿಂಗರ್ ಪ್ರಿಂಟ್ ತಗೊಳ್ತಾರೆ, ನಮ್ಮದು ರೆಟಿನಾದು ಕ್ಯಾಪ್ಚರ್ ಮಾಡ್ತಾರೆ, ಮತ್ತು ನಮ್ಮ ಫೇಸ್ I D capture ಮಾಡ್ತಾರೆ. ಯಾಕೆ ಅದು ಆಧಾರ್ ಕಾರ್ಡಲ್ಲಿ ನಾನು ಯುನಿಕ್ ಆಗ್ತೀನಿ ಅಂದರೆ, ಅದು ನನ್ನ ದೇಹ ಯುನಿಕ್ ಆಗಿರೋದಲ್ಲ, ನನ್ನ ಜೀವ ಯುನಿಕ್ ಆಗಿರೋದು.
ಹ್ಮ್.
ನಾವೇನು ಅನ್ಕೋತೀವಿ, ನನ್ನ ಫೇಸ್ ಇದ್ದಂಗೆ ಇನ್ನೊಬ್ಬರ ಫೇಸ್ ಇಲ್ಲ ಅಂತ. ಅದಲ್ಲ ನಿಜ. ಶಾಸ್ತ್ರ ಏನು ಹೇಳುತ್ತೆ, ನಿನ್ನ ಜೀವ ಹೇಗಿದೆ ಅದಕ್ಕೆ ತಕ್ಕಂತೆ ಫೇಸ್ ಬರುತ್ತೆ.
ಓಕೆ.
ಹಾಗಾಗಿ ಯುನಿಕ್ ಇರೋದು ಯಾವುದು? ದೇಹನ ಜೀವನ? ಬಹಳಷ್ಟು ಪ್ರಶ್ನೆಗಳು ನಮಗೆ ಬರುತ್ತೆ ಶಾಸ್ತ್ರದಲ್ಲಿ.
ನಿಜ.
ಈ ತಿಳುವಳಿಕೆ ಇದೆಯಲ್ಲ, ಇದು ಹೋಗ್ತಾ ಹೋಗ್ತಾ ನಮ್ಗೆ ಒಳ್ಳೆ ಆನಂದ ಕೊಡುತ್ತೆ. ಈಗ ನಾವು ಗಂಡು ಹೆಣ್ಣು ಅಂತ ಹೇಳ್ತೀವಿ.
ಹೌದು.
ಈ ಲಿಂಗ ಭೇದ ಇರೋದು ದೇಹಕ್ಕ ಅಥವಾ ಜೀವಕ್ಕ?
ಹ್ಮ್.
ಶಾಸ್ತ್ರ ಹೇಳುತ್ತೆ ಅದು ಜೀವಕ್ಕೆ ಅಂತ. ನಾನು ಹೆಣ್ಣು ಜೀವ ಆದರೆ ನನಗೆ ಹೆಣ್ಣು ದೇಹ ಬರುತ್ತೆ, ಹೆಣ್ಣು ಮನಸ್ಸು ಬರುತ್ತೆ.
ಹ್ಮ್.
ನಾನು ಗಂಡು ಜೀವ ಆದರೆ ಗಂಡು ದೇಹ ಬರುತ್ತೆ, ಗಂಡನ ಮನಸ್ಸು ಬರುತ್ತೆ. ಸೊ ಹೆಣ್ಣಿನ ಜೀವ ಗಂಡನ ದೇಹದಲ್ಲಿದ್ದರೆ ಗಂಡನ ಜೀವ ಹೆಣ್ಣಿನ ದೇಹದಲ್ಲಿರಬಹುದಾ? ನಾನು ಯಾವುದು ಅದರಲ್ಲಿ? ಇದೆಲ್ಲ ಬಹಳಷ್ಟು ಪ್ರಶ್ನೆಗಳು, ತುಂಬ ಕುತೂಹಲ ಇರುವಂತಹದ್ದು, ಇದನ್ನು ತಿಳ್ಕೊಳ್ಳೇಬೇಕಾದಂತಹ ವಿಷಯ.
ಹೌದು.
ಆದರೆ ಇದೆಲ್ಲ ಶಾಸ್ತ್ರದಲ್ಲಿ ಹೇಳಿರೋದು ನಮಗೆ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಎಲ್ಲ ವಿಷಯಗಳನ್ನು ನಾವು ಈ ತ್ರೀ ಕ್ಯೂ ಕಾನ್ಸೆಪ್ಟಲ್ಲಿ ತೊಗೊಂಡು ಬರೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಓಕೆ.
ಯಾರು ಇದನ್ನ ವಿಷಯಗಳ ತಿಳ್ಕೊಳ್ತಾರೆ, ದುಡ್ಡನ್ನು ಜೋಪಾನ ಮಾಡ್ಕೊಳ್ಳೋದಾಗಲಿ, ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳೋದಾಗಲಿ, ಮತ್ತು ಇದೆರಡನ್ನೂ ಸರಿಯಾಗಿ ಮಾಡ್ಕೋಬೇಕಂದ್ರೆ ನನ್ನ ಬಗ್ಗೆ ನಾನು ಸರಿಯಾದ ತಿಳುವಳಿಕೆ ಇಟ್ಕೊಳ್ಳೋದು. ಬಹಳಷ್ಟು ಜನ ಹೇಳಿದ್ದಾರೆ, ಯಾರು ಅವನನ್ನು ಅರ್ಥಕೊಂಡಿರ್ತಾನೆ ಇಡೀ ಜಗತ್ತನ್ನೇ ತಿಳ್ಕೊಳ್ಬಲ್ಲ ಅಂತ. ಹಾಗಾಗಿ ಎಷ್ಟು ನಾವು ಇಂಪ್ರೂವ್ ಆಗ್ತೀವಿ, ನಮ್ಮ ಬಗ್ಗೆ ನಾವು ಎಷ್ಟು ಜ್ಞಾನ ಬೆಳೆಸ್ಕೊಳ್ತೀವಿ, ಅಷ್ಟು ನಾವು ಜೀವನದಲ್ಲಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ.
ಓಕೆ.
ಭಾಳಷ್ಟು ಸರಿ ನಾವು ಹೇಳ್ತೀವಿ, ನೋಡಿ ಇವ್ರು ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ.
ಹೌದು.
ಅವ್ರು ಹೇಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ? ನಮ್ಮ ಜೀವನದಲ್ಲಿ ಬಹಳಷ್ಟು ಥರ ಸಮಸ್ಯೆಗಳಿದೆ. ಅದು ದುಡ್ಡಿನ ಸಮಸ್ಯೆ ಇರಬಹುದು, ಇಂಟರ್ ಪರ್ಸ್ನಲ್ ರಿಲೇಷನ್ಶಿಪ್ ಇರಬಹುದು, ಈ ವ್ಯಕ್ತಿ ವ್ಯಕ್ತಿಗಳ ಬಗ್ಗೆ ಇರುವಂತಹದ್ದು. ನನಗೆ ನನ್ನ ಹೆಂಡ್ತಿನೇ ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ, ನನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ, ನನ್ನ ಸ್ನೇಹಿತರು ನನ್ನ ಅರ್ಥ ಮಾಡ್ಕೊಳ್ಳಲ್ಲ ಅಂತೀವಿ.
ಹ್ಮ್.
ಆದರೆ ನಮಗೆ ನಾವು ಯಾರು ಅಂತ ಅರ್ಥ ಆಗಿಲ್ಲ ಸರಿಯಾಗಿ. ಒಂದೊಂದು ಸರಿ ಯಾಕೆ ಹಿಂಗೆ ಆಡ್ತೀವಿ ಅಂತ ನಾವೇ ಯೋಚನೆ ಮಾಡ್ತೀವಿ.
ಹೌದು.
ಒಂದು ಸಿಚುವೇಶನ್ನಲ್ಲಿ ಚೆನ್ನಾಗಿ ಮಾತಾಡಿರ್ತೀವಿ, ಸಡನ್ನಾಗಿ ಏನೋ ಒಂದು ಸಿಟ್ಟು ಬಂದಿರುತ್ತೆ, ಹೇಗೆ ಹೇಗೋ ಆಡ್ತಿರ್ತೀವಿ. ಸೊ ಇದು ನಮ್ಮನ್ನು ನಾವು ಹೆಚ್ಚು ತಿಳ್ಕೊಂಡಷ್ಟು, ನಮ್ಮ ಜೀವನದಲ್ಲಿ ನಮ್ಮ ದುಡ್ಡನ್ನು ಹೇಗೆ ಕಾಪಾಡ್ಕೋಬೇಕು ಅಂತ ತಿಳ್ಕೊಂಡಷ್ಟು, ನಮ್ಮ ಆರೋಗ್ಯನ ತಿಳ್ಕೊಂಡಷ್ಟು ನಮ್ಮ ಜೀವನ ಸುಖಮಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ನಮಗೆ ಜೀವನದಲ್ಲಿ ಕ್ಲಾರಿಟಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕ್ಲಾರಿಟಿಯಿಂದ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ನಾನು ಹೀಗೆ ಅಂತ ತಿಳ್ಕೊಂಡ ಮೇಲೆ ನಾನು ಹೀಗಲ್ಲ ಅಂತ ಕೂಡ ಗೊತ್ತಾಗುತ್ತೆ. ಸೊ ನಮ್ಮ ಜೀವನದಲ್ಲಿ ನಾವು ಮನಿ ಕೋಶಂಟ್ ಅಂದರೆ ದುಡ್ಡಿನ ಬಗ್ಗೆ ತಿಳ್ಕೊಂಡಾಗ ದುಡ್ಡನ್ನ ಜೋಪಾನ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗುತ್ತೆ. ಅದೇ ಥರ ನನ್ನ ಆರೋಗ್ಯನ ನಾನು ಹೇಗೆ ಕಾಪಾಡ್ಕೋಬೇಕು, ನನಗೆ ಯಾವುದು ತಿಂದರೆ ಆರೋಗ್ಯ, ಯಾವುದು ತಿಂದರೆ ಅನಾರೋಗ್ಯ, ಇದನ್ನು ತಿಳ್ಕೊಳ್ಳೋದ್ರಿಂದ ಮತ್ತು ನನ್ನ ಸ್ವಂತಿಕೆನ ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಳೋದ್ರಿಂದ ಬಹಳಷ್ಟು ಪ್ರಯೋಜನ ಇದೆ. ಸೊ ಹಾಗಾಗಿ ಪ್ರಯೋಜನ ಎಷ್ಟು ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದೇ ಪಾತಲ್ಲಿ ಒಂದು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ನಿಮ್ಮನ್ನೇ ನೀವು ರಿಫ್ಲೆಕ್ಟ್ ಮಾಡ್ಕೊಳ್ತಾ ಹೋದರೆ ತುಂಬ ಬೆನಿಫಿಟ್ಸ್ ಇದೆ. ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೆನಿಫಿಟ್ಸ್ ಇದೆ. ಹಾಗಾಗಿ ನಾನು ಹೇಳೋದೇನೆಂದರೆ, ನಿಮ್ಗೆ ಇದರಿಂದ ಏನು ಬೆನಿಫಿಟ್ಟು ಅಂತ ಗೊತ್ತಾಗಬೇಕಾದ್ರೆ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಬೆನಿಫಿಟ್ ಇದೆ, ಪ್ರತಿಯೊಬ್ಬರಿಗೂ ಇದೆ.
Okay ಓಕೆ thank you sir, ನಮಗೆ ಈ ತ್ರೀ ಕ್ಯೂ ಇಂದ ಸಿಗೋ ಎಲ್ಲ ಬೆನಿಫಿಟ್ಸ್ ಬಗ್ಗೆ ತಿಳಿಸಿದ್ದಕ್ಕೆ. ಸೊ ಇನ್ನು ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ W W W dot Mohan Krishnarao dot com. ಅಲ್ಲಿ ಹೋಗಿ ರಿಜಿಸ್ಟರ್ ಆಗಿ ಮತ್ತು ನಮ್ಮ ವಾಟ್ಸಪ್ ಕಮ್ಯುನಿಟಿಗೆ ಜಾಯ್ನ್ ಆಗಿ. ಧನ್ಯವಾದ.